ಮಾತಾಡಬೇಡ್ರಿ, ಮಾತಾಡೋದ್ರ ಸ್ವಲ್ಪ ಕಡೆ ಹೊರಗೆ ಹೋಗ್ಬಿಡ್ರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ರಾಜಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಪಾದಕ್ಕೆ ಶರಣೆಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ತಾವೆಲ್ಲ ಸಂಗೀತ ಕೇಳಾಕತ್ತೀರಿ, ನಾ ಹೇಳಿದ್ರ ಮಾತು ಯಾರು ಕೇಳಂಗಿಲ್ಲ, ಒಂದು ಹಾಸ್ಯದ ಮೂಲಕ ಆಮೇಲೆ ಮಾತು ಚಾಲೂ ಮಾಡೋನು. ತಮ್ಮೆಲ್ಲರ ಕೈಯಾಗ ಮೊಬೈಲ್ ಅದ. ಹುಟ್ಟಿದ ಕೂಸಿನಿಂದ ಹಿಡ್ಕೊಂಡು ಮುಪ್ಪಾವಸ್ಥೆ ಮುದುಕನ್ ತನಕ ಕೈಯೊಳಗ ಮೊಬೈಲ್ ಇಲ್ಲ ಅಂದ್ರೆ ಜಗತ್ತು ನಡೆಯುದಿಲ್ಲ. ಕೆಲವೊಬ್ಬರು ಮೊಬೈಲ್ ಭಾಷೆ ಒಳಗೆ ಮಾತನಾಡ್ತಾರ, ಸಂಸ್ಕೃತಿ ಹಂಗೆ ಇರ್ತದ. ನಾನೊಂದು ಹಾಸನ ಜಿಲ್ಲೆ ಅರಸೀಕೆರೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನನ್ನ ಭಕ್ತ ಸೋಮ ಅಂತ ಹೇಳಿ ಕಾರ್ಯಕ್ರಮ ಮುಕ್ತಾಯ ಆಯ್ತು. ಯಪ್ಪ ಮನೆಗೆ ಹೋಗೋಣ್ರಿ ಅಂತಂದ, ಹೋಗು ನಡಿ ಅಂತಂದೆ. ಅವ ಏನ್ ಮಾತಾಡಿದ್ರು ಮೊಬೈಲ್ ಭಾಷೆಯೊಳಗ, ಮೊಬೈಲ್ ಸಂಸ್ಕೃತಿಯೊಳಗ ಮಾತನಾಡ್ತಾ ಇದ್ದ. ಬಹಳ ದೊಡ್ಡ ಮನಿ ಅದು. ಮನೆ ಮುಂದೆ ಕರ್ಕೊಂಡು ಹೋದ. ಎರಡು ಮಕ್ಕಳು ಆಡ್ತಾ ಇದ್ದು. ಸೋಮ ಇವ್ಯಾರ ಮಕ್ಕಳು ಅಂತಂದೆ. ಯಪ್ಪ ನನ್ನ ಮಕ್ಕಳ್ರಿ ಅಂತಂದ. ಏನ್ ಇಟ್ಟಿವಿ ಹೆಸರು ಅಂತಂದಾಗ ಒಂದ ಒಂದ್ ಏರ್ಟೆಲ್ ಕುಮಾರ್ ಇಟ್ಟಿನ್ರಿ, ಇನ್ನೊಂದ್ ಜಿಯೋ ಜಗನ್ನಾಥ್ ಇಟ್ಟಿನ್ರಿ ಅಂದವ. ಅವಾಗ ನನಗೇನ್ ಅನಿಸ್ಲಿಲ್ಲ. ಮನಿ ಒಳಗೆ ಹೋಗಿ ಸೋಫಾ ಸಟ್ಟ ಮ್ಯಾಗ ಕುಂತೆ. ಒಬ್ಬ ದಪ್ಪ ಹೆಣ್ಮಗಳು ಚಹಾ ತಗೊಂಡು ಈ ಕಡೆ ಬಂದಳು. ಸೋಮ ಈ ಹೆಣ್ಮಗಳು ಯಾರು ಅಂತಂದೆ. ಯಪ್ಪ ಆಕಿನರಿ ನನ್ನ ಹೆಂಡತಿ ಓಲ್ಡ್ ನೋಕಿಯಾ ಸಟ್ರಿ ಅಂದವ. ಅವಾಗ ಒಂದಿಷ್ಟು ಸಂಶಯ ಚಲೋ ಆತ್. ಒಂದು ವಯಸ್ಸಾದ ಮುದುಕಿ ಕಾಲ್ ಹಿಡ್ಕೊಂತ ಕೋಲ್ ಹಿಡ್ಕೊಂತ ಬಂತು. ಸೋಮ ಈ ಅಜ್ಜಿ ಯಾರು ಅಂತಂದೆ. ಯಪ್ಪ ಆಕಿನಾರಿ ನನ್ನ ತಾಯಿ ಕೊಯಿನ್ ಬಾಕ್ಸ್ರಿ ಅಂದವ. ವಯಸ್ಸಾದ ಎಸ್ ಡಿ ಬೂತ್ರಿ ಅಂದವ. ಅವಾಗ ಸಂಶಯ ಬಂದಿತ್ತು, ನಾನು ಮೊಬೈಲ್ ಅಂಗಡಿ ಒಳಗೆ ಬಂದೀನಿ ಅಂತೇಳಿ ಎದ್ದು ಹೋಗ್ಬೇಕನ್ನೋದ್ರೊಳಗ ಮ್ಯಾಗ ಒಂದು ಫೋಟೋ ಇತ್ತು, ಭಾವಚಿತ್ರ, ವಯಸ್ಸಾದ ಮುದುಕಂದು ಕುಂಕುಮ ಹಚ್ಚಿ ಮಾಲೆ ಹಾಕಿದ್ರು. ಹೋಗುವಾಗ ಇದೊಂದು ಕೇಳಿ ಹೋಗ್ಬೇಕಂತ ಸೋಮ ಈ ಅಜ್ಜನ ಫೋಟೋ ಯಾರ್ದು ಅಂತಂದೆ. ಯಪ್ಪ ಅವನರಿ ನಮ್ಮ ಅಪ್ಪನಪ್ಪ old B S N L landline ರೀ ಅಂದವ. ಮೊಬೈಲ್ ಭಾಷೆಯೊಳಗ ಪಾಶ್ಚಿಮಾತ್ಯ ಸಂಸ್ಕೃತಿಯೊಳಗ ನಮ್ಮತನವನ್ನ ಮರ್ತೀವಿ. ಆ ನಮ್ಮತನವನ್ನ, ಸಂಸ್ಕೃತವನ್ನ, ಸಾಹಿತ್ಯವನ್ನ, ಆ ರೂಢಿಯನ್ನ, ಸಂಪ್ರದಾಯ ನೆನಪು ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ ಯಾವುದು ಅಂತಂದ್ರೆ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ. ಬೆಂಗಳೂರು ಬೆಂಗಳೂರಿನೊಳಗೊಬ್ಬ ಸಾಹಿತಿ ಹೋಗ್ತಿರ್ತಾನ. ಹೋಗುವಾಗ ಎಡದಿಂದ ತೆಲುಗು ಕೇಳಿಸ್ತದ, ಬಲದಿಂದ ತಮಿಳು ಕೇಳಿಸ್ತದ, ಮುಂದಿನಿಂದ ಹಿಂದಿ ಕೇಳಿಸ್ತಿರ್ತದ, ಹಿಂದಿನಿಂದ ಬೆಂಗಾಲಿ ಕೇಳಿಸ್ತಿರ್ತದ, ನಾಲ್ಕು ದಿಕ್ಕಿನಿಂದ ನಾಲ್ಕು ಭಾಷೆ ಕೇಳ್ತಿರ್ತವ. ಆ ಸಾಹಿತಿ ಕೆಳಗೆ ನೋಡ್ತಾನ, ಅವನು ಉದ್ಗಾರ ತೆಗಿತಾನ, ನಾನಿಂತ ನೆಲ ಕನ್ನಡ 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 ಅಂತ ಹೇಳ್ತಾನ. ಅಂದ್ರ ನಮ್ಮ ಬೆಂಗಳೂರೊಳಗೆ ಎಲ್ಲಾ ಭಾಷೆಯ ಜನ ಅದಾರ. ಧರ್ಮ, ಜಾತಿ, ಮತ, ಪಂಥ, ಪಕ್ಷ ಅನ್ನೋದ ಎಲ್ಲ ರಾಜ್ಯಗಳಿಂದ ಜನ ಬಂದಾರ, ಎಲ್ಲ ಭಾಷೆ ಕೇಳ್ತವ. ಆದ್ರೆ ಎಲ್ಲರ ಅಪ್ಕೊಂಡು ಬದುಕ್ತಕ್ಕಂಥ ಸಂಸ್ಕೃತಿ ಕರ್ನಾಟಕದೊಳಗದ ಅಂತ ಹೇಳ್ತಾರೆ.
ಇವತ್ತು ದೇಶದೊಳಗೆ ಬಹಳಷ್ಟು ರಾಜ್ಯಗಳದವು. ಯಾವುದನ್ನ ಗುಜರಾತಿನ ಗುಜರಾತ್ ಮಾತೆ, ಮಹಾರಾಷ್ಟ್ರ ಮಾತೆ, ಪಂಜಾಬ್ ಮಾತೆ, ಉತ್ತರ ಪ್ರದೇಶ ಮಾತೆ ಅಂತ ಕರೆಯುವುದಿಲ್ಲ. ಕರ್ನಾಟಕವನ್ನ ಮಾತ್ರ ಕರ್ನಾಟಕ ಮಾತೆ ಅಂತ ಕರೀತಾರ. ಯಾಕಂದ್ರ ಇಡೀ ದೇಶದ ಯಾವುದೇ ರಾಜ್ಯದಿಂದ ಯಾವುದೇ ಪ್ರದೇಶದಿಂದ ಬಂದಿರತಕ್ಕಂತ ವ್ಯಕ್ತಿಯನ್ನ ನಮ್ಮವರು ಅಂತ ಅಪ್ಕೊಳ್ತಕ್ಕಂತ ದೇಶದೊಳಗೆ ಒಂದೇ ಒಂದು ರಾಜ್ಯ ಅಂದ್ರ ಅದು ನನ್ನ ಕನ್ನಡ ನಾಡು ಮಾತ್ರ ಅದಂತ ಹೆಮ್ಮೆಯಿಂದ ಹೇಳ್ಬೇಕು ನಾವೆಲ್ಲ. ಇವತ್ತೆಲ್ಲ ಸಾಹಿತ್ಯ ಬೆಳೆದದ, ಸಂಸ್ಕೃತಿ ಬೆಳೆದದ, ಭಾಷೆ ಬೆಳೆದದ, ಒಡನಾಟ ಬೆಳೆದದ, ನಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಬೆಳೆದದ. ಅದ್ರ ಹಿಂದೆ ಏನಿದ್ರಲ್ಲ ಅದು ಹಾಕಿಕೊಟ್ಟ ಪದ್ಧತಿ ಬಹಳ ಸಂಸ್ಕಾರಯುತವಾಗಿರ್ತಕ್ಕಂಥದ್ದು. ಪಂಪ ಹೇಳ್ತಾನೆ, ಕುಲಂ ಕುಲಮಲ್ತು ಮಾನವ ಛಲ, ಕುಲಂ ತಾನೊಂದೇ ಒಲಮಂತ ಪಂಪ ಕವಿ ಹೇಳಿರ್ತಕ್ಕಂಥದ್ದು. ಅದನ್ನ ಕನಕದಾಸರು ಹೇಳ್ತಾರೆ, ಕುಲ ಕುಲವೆಂದು ಹೊಡೆದಾಡದಿರಯ್ಯ, ನಿನ್ನ ಕುಲದ ನೆಲೆಯನ್ನೇನಾದ್ರೂ ಬಲ್ಲಿರ ಅಂತ ಕೇಳ್ತಾರೆ. ಇವರೆಲ್ಲ ಬಹಳ ದೊಡ್ಡ ಶಿಕ್ಷಣ ಸಂಸ್ಥೆಯೊಳಗೆ ಕಲ್ತಂತವ್ರಲ್ಲ, ಹಳ್ಳಿ ಭಾಷೆಯೊಳಗೆ ಬರೆದಿರ್ತಕ್ಕಂಥ ಶಬ್ದಗಳು. ಶಿಶುನಾಳ ಶರೀಫ್ ಸಾಹೇಬರಂತಾಗಿ ಹೋದ್ರು ಆ ಭಾಗದೊಳಗೆ, ಧಾರವಾಡ ಜಿಲ್ಲೆಯ ಶಿಗ್ಗಾಂವ್ ತಾಲೂಕು ಆ ಭಾಗದೊಳಗೆ ಬರ್ತಾರೆ. ಅವ್ರು ಹೆಂಗ ಬರ್ದಾರಂದ್ರ, ಬೋಧ ಒಂದೇ ಬ್ರಹ್ಮ ನಾದ ಒಂದೇ, ಸಾಧನ ಮಾಡುವ ಹಾದಿ ಒಂದೇ, ಆದಿ ಪದ ಒಂದೇ, ಶಿಶುನಾಳ ದೀಶನ ಭಾಷೆ ಒಂದೇ. ಒಂದೇ ಒಂದು ಸಾಲಿನೊಳಗ ಇಡೀ ಅಧ್ಯಾತ್ಮ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥವ್ರು ಅದಾರ. ಇನ್ನೊಂದು ಹೇಳ್ತಾರ ಅವ್ರು, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವ ಶಿವನ ಮನಿ ಅಂತ ಹೇಳ್ತಾರೆ ಶರೀರವನ್ನ. ಈ ರೀತಿಯಾಗಿ ಸಾಹಿತ್ಯವನ್ನ ಕಟ್ಟಿಕೊಟ್ಟಾರ. ಒಂದು ಕವಿ ಹೇಳ್ತಾನೆ, ಎಷ್ಟು ಅರ್ಥಗರ್ಭಿತದ ಅಂದ್ರ, ಸುರಚಾಪಂ ಬೋಲೆ ವಿದ್ಯುಲ್ಲತೆಗಳು ತೆರೆವೋಳ್ ಮಂಜು ಅಂತ ಹೇಳ್ತಾರೆ. ಗುಡುಗು ಸಿಡಿಲು ಬರ್ತದ, ಮಳೆ ಬರ್ತದ, ಇದೆಲ್ಲವನ್ನ ಒಂದು ಸಾಲಿನೊಳಗೆ ಸಾಹಿತ್ಯ ಕಟ್ಟಿಕೊಟ್ಟಾರ. ನಮ್ಮಲ್ಲಿ ಭಾರತ ರತ್ನವನ್ನು ಪಡೆದವರು ಅದಾರ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಅದಾರ. ಆದ್ರೆ ಇಡೀ ದೇಶದೊಳಗೆ ಎಲ್ಲಾ ನಾಡಿನೊಳಗೆ ಎಲ್ಲಾ ರಾಜ್ಯದೊಳಗೆ ಸುತ್ತ ಹಾಕಿ ಬರ್ರಿ, ಆದ್ರೆ ಕರ್ನಾಟಕದಂತ ಶಾಂತಿಯ ರಾಷ್ಟ್ರ, ಸಾಮರಸ್ಯದ ರಾಜ್ಯ, ಮಾನವೀಯತೆಯ ರಾಜ್ಯ, ನಾವೆಲ್ಲ ಒಂದೇ ಅಂತಕ್ಕಂಥ ಅಪ್ಕೊಳ್ತಕ್ಕಂಥ ರಾಜ್ಯ ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕ ರಾಜ್ಯ ಅದ. ನಾವ್ ಹೆಂಗ ಬದುಕಬೇಕಾಗಿದೆ ಅಂದ್ರೆ ಒಂದು ಮಾತು ಹೇಳ್ತೀನಿ, ಯಾವಾಗ ಶರೀರ ಹೋಗ್ತದ ಗೊತ್ತಿಲ್ಲ, ಯಾವಾಗ ಎದ್ದು ಹೋಗ್ತೀವಿ ಗೊತ್ತಿಲ್ಲ. ಕೋವಿಡ್ ಒಳಗೂ ಸಹಿತ ನಮಗ ನಿಮಗ ಏನೋ ಆಗ್ಲಾರ್ದ ನಾವೆಲ್ಲ ಜೀವಂತ ಅದೀವಿ ಅಂತಂದ್ರ ಮಹಾತ್ಮರ ಆಶೀರ್ವಾದದಿಂದ ನಾವು ನೀವೆಲ್ಲ ಗಟ್ಟಿದೀವಿ. ಆದ್ರೆ ನಮ್ಮ ಕೆಲಸ ಏನಾಗಬೇಕು ಅಂತಂದ್ರ, ನಮ್ಮ ಆಸ್ತಿ, ನಮ್ಮ ಶ್ರೀಮಂತಿಕೆ, ನಮ್ಮ ಅಧಿಕಾರ, ನಮ್ಮ ಜ್ಞಾನ, ಇದೆಲ್ಲ ಸಮಾಜಕ್ಕಾಗಿ ಆಗಬೇಕು, ಜನರ ಉದ್ಧಾರಕ್ಕಾಗಿ ಆಗಬೇಕು. ಜಾತ್ಯತೀತ ಭಾವನೆಯಿಂದ ನಾವೆಲ್ಲ ಒಂದು ಅಂತಕ್ಕಂಥ ಭಾವದಿಂದ doctor B R Ambedkar, Sangolli Rayanna, Basavanna ಕಟ್ಟಿದ ನಾಡಿನೊಳಗ ಸಮಾನತೆಯಿಂದ ಬದುಕಿದ್ರೆ ಮಾತ್ರ ಕರ್ನಾಟಕವನ್ನು ಕಟ್ಲಿಕ್ಕೆ ಸಾಧ್ಯದ, ಭವ್ಯ ಭಾರತವನ್ನು ಕಟ್ಲಿಕ್ಕೆ ಸಾಧ್ಯದ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕರ್ಪಣ.